ಮೊನ್ನೆ ನಿಮ್ ಕಡೆ ಹೊಸ ವರ್ಷ ಯಾವಾಗ ಆಚರಣೆ ಮಾಡ್ತಾರ? ಡಿಸೆಂಬರ್ ಮೂವತ್ತೊಂದಕ್ಕೆ, ಮೂವತ್ತ ಮೂವತ್ತೊಂದಕ್ಕೆ ರೀ. ಬಹುತೇಕ ನಮ್ಮ ದೇಶದ ಹೊಸ ವರ್ಷ ಅಲ್ಲ ಅದು. ಪ್ರಕೃತಿ ಒಳಗೆ ಬದಲಾವಣೆ ಆಗುವಂಥದ್ದು ಯಾವಾಗ ಆಗ್ತದ? ಯುಗಾದಿ ಒಳಗೆ ಆಗ್ತದ. ಇದು ಕ್ಯಾಲೆಂಡರ್ ಹೊಸ ವರ್ಷ. ಕ್ಯಾಲೆಂಡರ್ ಹೊಸ ವರ್ಷ ಆದಾಗ ಕೆಲವು ಮಂದಿ ನೋಡ್ಬೇಕು, ರಾತ್ರಿ ಸ್ಟೇಟಸ್ ಹಾಕೊಂತಾರೆ ಬಹಳ ಮಂದಿ. ಸೋಮವಾರ ಆದ ಕೂಡಲೇ ಶಿವಂದು ಸ್ಟೇಟಸ್ ಹಾಕೊಳ್ಳೋದು, ಮಂಗಳವಾರ ಆದ ಕೂಡಲೇ ಮತ್ತೊಬ್ಬರದ್ದು ಹಾಕೊಳ್ಳೋದು, ಬುಧವಾರ ಒಬ್ಬರು ದೇವ್ರದು, ಗುರುವಾರ ಒಬ್ಬರು ದೇವ್ರದು, ಶುಕ್ರವಾರ ಒಬ್ಬರು ದೇವ್ರು. ಬಹುತೇಕ ನೀವು ಕುಂತವ್ರೆಲ್ಲ ತಲೆಯಾಗ ಇಟ್ಕೊಳ್ರಿ, ಸೋಮವಾರ ಒಂದು ದೇವ್ರದು, ಮಂಗಳವಾರ ಒಂದ್ ದೇವ್ರದು, ಗುರುವಾರ ಒಂದ್ ದೇವ್ರದು, ರವಿವಾರ ಒಂದು ದೇವ್ರದು ಸ್ಟೇಟಸ್ ಹಾಕೊಂಡ್ರೆ ಪರಮಾತ್ಮನ ಕೈಯ ಮೊಬೈಲ್ ಇಲ್ಲ ನಿಮ್ ಸ್ಟೇಟಸ್ ನೋಡಕ. ನೀವು ಸ್ಟೇಟಸ್ ಹಾಕಿದ ಕೂಡಲೇ ಸ್ಟೇಟಸ್ ಸ್ಟೇಟಸ್ ನೋಡಕ ಅವ್ನ ಕೈಗೆ ಮೊಬೈಲ್ ಐತನ? ಮೊಬೈಲ್ ಮೊಬೈಲ್ನಾಗ ಸ್ಟೇಟಸ್ ಇಟ್ಟವ್ರನ್ನ ಭಗವಂತ ಮೆಚ್ಚೋದಿಲ್ಲ. ಅವ ಹುಟ್ಟಿಸನಲ್ಲ ನಿಮ್ಮನ್ನ ಈ ಭೂಮಿ ಮೇಲೆ, ಅವನ ಸ್ಟೇಟಸ್ ಕಡಿಮೆ ಆಗಲಾರ್ದಂಗ ಒಳ್ಳೆ ಕೆಲಸ ಮಾಡೋರ್ದ ಅಟ್ಟ ಅವ ನೋಡ್ತಾನೆ ಹೊರತಾಗಿ ಬರೀ ಸ್ಟೇಟಸ್ ಇಟ್ಟವ್ರು ನೋಡಂಗಿಲ್ಲ. ಇಲ್ಲಿ ಚಪ್ಪಾಳೆಯನ್ನು ಹೊಡಿತೀರಿ, ಮಂಗಳವಾರ ಸೋಮವಾರ ಇಟ್ಟಿನೂ ಇಡ್ತೀರಿ ನೀವು, ಅದು ಸಮಸ್ಯೆ ಐತಿ. ಕಾರಣ ಏನು ಅಂತಂದ್ರೆ, ಈ ಸ್ಟೇಟಸ್ ಕಡಿಮೆ ಆಗ್ಲಾರ್ದಂಗ ನಾವೆಲ್ಲ ಹೆಂಗಿರ್ಬೇಕಂದ್ರೆ ಭಾಳ ಮಂದಿ ನೋಡ್ಬೇಕು. ನಾನು ಏ ಇವತ್ತಿಂದ ಹಂಗ ಮಾಡಿಬಿಡ್ತೀನಿ, ಮುಂಜಾನಿಂದ ಜಿಮ್ಮಿಗೆ ಹೊಂಟು ಬಿಡ್ತೀನಿ, ಏನ್ ಪ್ರತಿಜ್ಞೆ ಮಾಡೋದ ಮಾಡೋದ ರಾತ್ರಿ ಹನ್ನೆರಡು ಗಂಟೆಗೆ ಪೋಸ್ಟ್ ಹಾಕ್ತಾರೆ ಅದನ್ನ, ಮತ್ತೆ ಮರುದಿವ್ಸ ಹನ್ನೆರಡು ಗಂಟೆಗೆ ನೋಡ್ರಿ ಹಾಸಿಗೆಗಾರ ಮಕ್ಕೊಂಡಿರ್ತಾರೆ, ಅಲ್ಲೇರ ಮಕ್ಕೊಂಡಿರ್ತಾರೆ. ಅಂದ್ರೆ ಕ್ಯಾಲೆಂಡರ್ ಬದಲಾದ್ರಷ್ಟೇ ಹೊಸ ವರ್ಷ ಅಲ್ಲ, ನಮ್ಮ ಹೊಸ ವರ್ಷಕ್ಕೂ ಅವ್ರ ಹೊಸ ವರ್ಷಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ನಾ ಇಷ್ಟ ತಲೆಯಾಗ ಇಟ್ಕೊಂಡು ಬಿಡ್ರಿ, ಯಾವ್ದು ಹೊಸ ವರ್ಷ ಅಂತಂದ್ರೆ ನೀವು ತಲೆಯಾಗ ಇಟ್ಕೊಳ್ಬೇಕು. ನೋಡ್ರಿ, ಬಾರೆಲ್ಲ ತುಂಬಿ ತುಳ್ಕಾಕತ್ತಾವ, ದೇವಸ್ಥಾನ ಬಿಕೋ ಅನ್ನಕತ್ತಾವ ಅಂದ್ರ ಅದು ಜನವರಿ ಅಂತ ತಿಳಿತೈತಿ. ಬಾರ್ ಅಂದ್ರೆ ಗೊತ್ತಾಕತ್ತಿಲ್ಲ ನಿಮ್ಗ? ನಿಮ್ಮ ಊರಾಗ ಯಾರಿಗೂ ಗೊತ್ತಿಲ್ಲ ಅನ್ರಿ ಬಾರ್ ಅಂದ್ರ? ಬಹುತೇಕ ನಿಮ್ಮ ಊರಾಗ ಇಲ್ಲಿ ಕಾಣತ್ತದ, ಹೌದಲ್ರಿ? ಐತೆ ಇಲ್ರಿಪ್ಪ? ರೆಸ್ಟೋರೆಂಟ್ ಬಾರ್ आहे की नाही? आहे, मला माहित आहे. ನೋಡ್ರಿ, ಇವು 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 ಹೆಚ್ಚಾದ ಮೇಲೆ ಭಾಳ ಭಾಳ ಸಮಸ್ಯೆ ಆಗಕತ್ತಾವ, ನಿಮ್ಗೆ ಗೊತ್ತಿರ್ಲಿ. ಮೊನ್ನೆ ಇವತ್ತೊಬ್ರು ಹೇಳಾಕತ್ತಿರು, ನಮ್ಮ ಸುಭಾಷ್ ಗೌಡ್ರಿ ನಮ್ಮ ಮುಂದೆ ಕುತ್ಕೊಂಡು ಅಜ್ಜವ್ರ, ನಮ್ಮ ಮಹೇಶ್ವರ ಅಜ್ಜವ್ರು ಹೇಳಾಕತ್ತಿದ್ರು, ಏನ್ರಿ ಅಪ್ಪವ್ರ ನಮ್ಮ ಊರಾಗ ಹಂದಿ ಹಟ್ಟಿದ್ವು ಅಂದ್ರೆ ನಾವು ಮಠದ ಮೇಲೆ ಪುರಾಣದ ಮೀಟಿಂಗ್ ಮಾಡ್ಬೇಕಂದ್ರೆ ಹಂದಿ ಬಂದು ಕಟ್ಟಿ ಮೇಲೆ ಮಕ್ಕೊಳ್ಳೋರಿ ಅಂತಿದ್ವು. ಅವು ಹಂದಿ ಬಂದು ಕಟ್ಟಿ ಮೇಲೆ ಮಕ್ಕೊಂತಿದ್ವು. ಇವ್ ನೋಡಿ ನೋಡಿ ಹಿಡಿಸಿ ಕಳಿಸಿವ್ರಿ ಅವನ್ನ. ಇನ್ನೊಂದಿಷ್ಟು ಉಳ್ದಾವ, ಆದ್ರೂ ಒಂದಿಷ್ಟು ಅವು ಊರಾಗ ಇರ್ತಾವ, ಇರ್ಬೇಕು ಅವು ಹಂದಿ ಇದ್ರ ಊರು ಸ್ವಚ್ಛ ಇರ್ತೈತಿ, ನಿಮ್ಗೆ ಗೊತ್ತಿರ್ಲಿ. ಹಂದಿ ಊರಾಗಿರ್ಬೇಕು, ನಿಂದಕ್ರ ಮನಿ ಮುಂದಿರ್ಬೇಕು, ಅಂದ್ರೆ ಯಾರು ಸ್ವಚ್ಛ ಇರ್ತಾವ ಅಂತ, ಇಲ್ಲ ಅಂತಂದ್ರೆ ಏನು ಸ್ವಚ್ಛ ಇರಂಗಿಲ್ಲ. ಹಂದಿ ಊರಾಗಿದ್ರ ಊರ್ ಸ್ವಚ್ಛ ಮಾಡ್ತಾವ, ನಿಂದಕ್ರ ಊರ್ ಮನ್ಯಾಗ ಮತ್ ಮನಿ ಮುಂದಿದ್ರ ನಿಮ್ಮನ್ನ ಸ್ವಚ್ಛ ಮಾಡ್ತಾರ ಅವ್ರು. ಅವ ಸುಳದಾಡದಾಗ ಒಮ್ಮೆ ಬದುಕು ಚಲ ಹುಡ್ತೈತಿ ಅಂತ ನಮ್ಮ ನಿಂದಕ್ರ ಮುಂದಿದ್ರ ಅಂದ್ರೆ. ಹೊಗಳವ್ರ ಮುಂದಿಟ್ಕೊಳಕ್ ಹೋಗ್ಬ್ಯಾಡ್ರಿ, ನಿಂದಕ್ರ ಮುಂದಿಟ್ಕೊಳ್ರಿ. ಅವ್ ನಿಂದನೆ ಮಾಡ್ತಾನ ಅನ್ನೋ ಕಾರಣಕ್ಕರ ಬದುಕ್ಬೇಕು ಅನ್ನೋ ಛಲ ಹುಡ್ತೈತಿ ಅಂತ ಎಷ್ಟೋ ಮಂದಿಗೆ. ಅವಾಗ ಈಗ ಇವ್ರು ಮಠದಾಗ ಬಂದ್ ಮಕ್ಕೊಂತ ಒಂದ್ ಗುಡ್ಲೆ ನನಗೊಂದ್ ಕತಿ ಏನ್ ನೆನಪು ಬಂತಂದ್ರ, ಇವು ಗಟರದಾಗ ಮಕ್ಕೊಳ್ಳುವಂತ ಹಂದೆಲ್ಲ ಬಂದು ಗುಡಿಯಾಗ ಮಕ್ಕೊಂಡಿದ್ವು ಅಂತ. ಅವು ಅಜ್ಜಾರ್ ಮಠದಾಗ ಬಂದ್ ಮಕ್ಕೊಂಡಂಗ. ಯಾವನೋ ಒಬ್ಬ ಕೇಳಿದ, ಅಲ್ಲ, ಸರ್ಕಾರದವ್ರು ಚಲೋ ರೋಡ್ ಮಾಡಿಸ್ಯಾರ, ಚಲೋ ಗಟರ್ ಮಾಡಿಸ್ಯಾರ, ಗಟರದಾಗ ಮಕ್ಕೋಬೇಕು, ಅದ್ರಾಗ ಚಲೋ ಚಲೋ ನೀರು ಬರ್ತಾವ, ಅಲ್ಲಿ ಮಕ್ಕೊಳ್ಳೋದು ಬಿಟ್ಟು ಬಂದು ಗುಡಿಯಾಗ ಮಕ್ಕೊಂಡಿಯಲ್ಲ, ನೀ ಇಲ್ಲೇ ಮಕ್ಕೊಳಕತ್ತಿದಿ ಅಂದ್ರ ನನ್ನ ಕೆಲಸಕ್ಕೆ ಕೂತು ಬರ್ತೈತಿ, ನಾಳಿಂದ ಬರಾಕ್ ಹೋಗ್ಬೇಡ ಅಂತ ಹಂದಿ ತಾಕೀತ್ ಮಾಡಿದವ. ಹಂದಿ ತಾಕೀತ್ ಮಾಡಿದ್ರೆ ಹಂದಿ ಮಾತಾಡಿದ್ವು ಅಂತ ಅವ್ನ್ ಕೊಟ್ಟಾಗ, ಯಾಕ್ರಿ ಪೂಜಾರಿ ಅವ್ರ ಏನ್ ಗುಡಿ ನಿಮ್ಗೆ ಅಟ್ಟ ಬರ್ದು ಕೊಟ್ಟಾರನ, ಇವತ್ತಿಲ್ಲಿ ಬಂದ್ ಮಕ್ಕೋತೀವಿ, ಸುಮ್ಮನೆ ಇರ್ಲಿಲ್ಲ ಅಂದ್ರೆ ನಾಳೆ ನೀನು ಬೆಡ್ರೂಮ್ನಾಗ ಬಂದ್ ಮಕ್ಕೋತೀವಿ ಅಂದ್ವು ಅವ ಹಂದಿ. ಹಿಂಗ ಹೇಳಿದ ಕೂಡಲೇ ಅವ ಅಂದ, ಅಲ್ಲೋ ನೀವು ಇಲ್ಲೆಲ್ಲ ಬಂದ್ ಮಕ್ಕೊಂಡ್ರೆ ಅವ್ರು ಬೈತಾರ ಮಂದಿ ಅಂದಾಗ, ಅವಾಗ ಹಂದಿ ಹೇಳಿದ ಮಾತು ಭಾಳ ಕೇದ್ ಅನಸ್ತ ನಮಗ. ಅವ್ ಹೇಳಿದ್ವು ಅಂತ, ಹೌದ್ರಿ ನೀವು ಗಟ್ರದ ಮಕ್ಕೋ ಅಂತ ಹೇಳಕತ್ತೀರಿ ಕರೆ, ನಾವು ಹೋಗಿ ಗಟ್ರದ ಮಕ್ಕೋಬೇಕು ಅನ್ನೋದ್ರಾಗನ ಮನುಷ್ಯರು ಬಂದು ಗಟ್ರದ ಮಕ್ಕೊಳಕತ್ತಾರ, ನಮಗ್ ಜಾಗ ಇಲ್ಲಾರ್ದಕ್ಕೆ ಬಂದು ನಾವಿಲ್ಲಿ ಮಕ್ಕೊಳಕತ್ತೀವಿ ಅಂತ. ಇದಕ್ಕೆ ಚಪ್ಪಾಳಿ ಹೊಡಿತೀರಂದ್ರ ಹೌದಾ? ನಾನು ಹೇಳ್ಬೇಕಾಗಿರುವಂತದ್ದು, ಬಾರ್ ತುಂಬ್ಯಾವ, ದೇವಸ್ಥಾನ ಖಾಲಿ ಖಾಲಿ ಅದಾವ ಅಂದ್ರ ಅದು ಜನವರಿ ಒಂದು, ಬಾರ್ ಎಲ್ಲ ಖಾಲಿ ಅದಾವ್ರಿ ಅಜ್ಜರ, ದೇವಸ್ಥಾನ ಎಲ್ಲ ತುಂಬಿ ತುಳುಕಾಕತ್ತಾವ ಅಂದ್ರ ಅದು ನಮ್ಮ ಭಾರತೀಯ ಪರಂಪರೆ ಯುಗಾದಿ ವರ್ಷ ಅನ್ನುವಂಥದ್ದನ್ನು ನಾವು ತಲೆಗಿಟ್ಕೋಬೇಕು. ಇದಕ್ಕೊಮ್ಮೆ ಜೋರಾಗಿ ಚಪ್ಪಾಳಿ ಹೊಡಿಬೇಕು. ಅಂತಹ ಹೊಸ ವರ್ಷದೊಳಗ ನಾವೆಲ್ಲ ಇರಬೇಕು. ಇದು ನಮ್ಮ ಜೀವನದ ಹೊಸತನ ಅನ್ನುವಂಥದ್ದನ್ನು ಹೇಳ್ತಾ, ಇಂತಹ ಒಂದು ಪುರಾಣವನ್ನ ಕೇಳೋದನ್ನೇ ಒಂದು ಆನಂದ. ಪುರುಷ ಇದೊಂಥರ ಪುಣ್ಯ ನಮ್ದು, ಎಲ್ಲರಿಗೂ ಸಿಗುತ್ತೇನು ಬಸವ ಪುರಾಣ ಕೇಳಾಕ? ಎಲ್ಲ ಅಂತ ನುಡಿಗಳನ್ನ ಕೇಳೋದು, ಚಲೋ ಎರಡು ಮಾತುಗಳನ್ನ ಹಾಕೋಬೇಕು ಕಿವ್ಯಾಗ, ಚಾಡದ ಮಾತುಗಳನ್ನ ಹಾಕೋಬಾರದು. ಚಾಡದ ಮಾತುಗಳನ್ನ ಹಾಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆದ್ರೆ ಯಾವ ನಮ್ಮ ಬದುಕನ್ನ ಉದ್ಧಾರ ಮಾಡ್ತಾವ ಅಂತ ಮಹಾತ್ಮರ ವಿಚಾರಧಾರೆಗಳನ್ನ ಕೇಳುವಂತಹ ಪ್ರಯತ್ನವನ್ನು ಮಾಡಬೇಕು. ಬಸವಣ್ಣನವರು ಅಂತಂದ್ರ ಅದು ನಿಂತ ಕೆರೆಯ ನೀರಲ್ಲ, ಹರಿಯುವಂತ ನದಿಯ ತೊರೆ ಇದ್ದಂಗ ಅದು ಬಸವಣ್ಣ ಅಂತ ಅನ್ನುವಂತ ಹೆಸರು. ನಿಂತ ಕೆರೆ ಅಂತಂದ್ರೆ ಏನ್ ಮಾಡ್ತದ ಬಸವಣ್ಣನವರ ಹೆಸರು ಅನ್ನುವಂಥದ್ದು? ಅದು ನಿಂತ ಕೆರೆಯಾಗಿನ ನೀರಲ್ಲ, ಅಲ್ಲೇ ಹೋಗಿ ಆಟ ತುಂಬ್ಕೊಂಡು ಹೊಳಿ ಬರಾಕ ಹರಿಯುವಂತ ನೀರದು. ಅದಕ್ಕೆ ಎಷ್ಟೋ ಮಂದಿ ಆನೆ ಕಟ್ಟು ಕಟ್ಕೊಂಡಾರ, ಎಷ್ಟೋ ಮಂದಿ ಹೊಲಕ್ಕೆ ಹಾಸ್ಕೊಂಡಾರ, ಇನ್ನೆಷ್ಟೋ ಮಂದಿ ಅದರ್ಲಿಂದ ಏನೇನೋ ಫ್ಯಾಕ್ಟ್ರಿಗಳು ತಗೋತಾರ. ಇಷ್ಟೆಲ್ಲಾ ತಗೊಂಡ್ರು ಸಹಿತ ಅದು ಹೆಂಗ ಪ್ರಭಾವ ಹರ್ಕೊಂತ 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 ಹೋಗಿ ಸಮುದ್ರಕ್ಕೆ ಮುಟ್ತದೆ. ಹಂಗ ಎಲ್ಲ ಭಕ್ತರನ್ನ ಉದ್ಧರಿಸುವುದಕ್ಕಾಗಿ, ಎಲ್ಲ ವ್ಯಕ್ತಿಗಳನ್ನ ಕೂಡಿಸುವುದಕ್ಕಾಗಿ ಯಾರು ಹರಿದು ಹಂಚಿ ಹೋಗ್ಯಾರ, ಯಾರು ಸಣ್ಣವರು ದೊಡ್ಡವರನ್ನ ಅವ್ರು ಅದಾರ, ಯಾರು ಅಸಮಾನತೆ ಒಳಗೆ ಬದುಕಾಕತ್ತಾರ, ಇಷ್ಟೆಲ್ಲಾ ವ್ಯಕ್ತಿಗಳನ್ನ ಒಂದ ಜಗದಾಗ ಕುಂದರಿಸಿ ಅನುಭವ ಮಂಟಪ ಅನ್ನುವಂಥದ್ದು ಒಂದು ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಕಲ್ಪನೆಯನ್ನ ಕಟ್ಟಿ ಅವತ್ತಿನ ಕಾಲಕ್ಕ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಇವತ್ತಿಗೂ ಸಹಿತ ಸ್ತ್ರೀಯರಿಗೆ ಮೂವತ್ತ್ ಮೂರು ಪರ್ಸೆಂಟ್ ಕೊಡ್ಬೇಕು ಅನ್ನುವಂಥದ್ದನ್ನು ಮನೆ ಮನೆ ಪಾಸ್ ಮಾಡ್ಯಾರ. ಬಿಲ್ಲ ಇನ್ನೂ ಜಾರಿಗೆ ಬಂದಿಲ್ಲ, ಮೂವತ್ತು ಪರ್ಸೆಂಟ್ ಎಲ್ಲ ಅವ್ರು ಕೊಡ್ಬೇಕಂತ. ಅವತ್ತಿನ ಕಾಲಕ್ಕ ಅವತ್ತಿನ ಕಾಲಕ್ಕ ಮುನ್ನೂರು ಮಂದಿ ಮಹಿಳೆಯರೊಳಗ ಅರವತ್ತು ಮಂದಿ ವಚನವನ್ನು ಬರ್ದಾರ, ಅದ್ರ ಮೂವತ್ತು ಮಂದಿ ಸಿಕ್ಕಾವ. ಅದರೊಳಗ ವಿಶೇಷ ವಿಶೇಷವಾಗಿರ್ತಕ್ಕಂಥ ವಚನಗಳು ತಾಯಂದ್ರು ಬರ್ದಾರ. ಅವತ್ತಿನ ದಿನಮಾನದಲ್ಲಿ ಮುಕ್ತವಾಗಿರುವಂತ ಸ್ವಾತಂತ್ರ್ಯ ಕಟ್ಟಿ ಅಲ್ಲಿ ಸಣ್ಣವಿಲ್ಲ, ಅಲ್ಲಿ ದೊಡ್ಡವಿಲ್ಲ, ಅಲ್ಲಿ ನಾನಿಲ್ಲ, ನಂದಿಲ್ಲ, ನನ್ನವರಿಲ್ಲ, ತಮ್ಮವರಿಲ್ಲ, ಎಲ್ಲ ಸ್ತರದ ವರ್ಗದ ಎಲ್ಲ ಜನಗಳನ್ನು ಒಂದು ಕಡೆ ಕರ್ಕೊಂಡು ಬಂದು ಅನುಭವ ಮಂಟಪ ಅನ್ನುವಂಥದ್ದನ್ನ ಕಟ್ಟಿ ಆ ಇದರೊಳಗೆ ಒಂದು ದೊಡ್ಡ ಅದ್ಭುತವಾಗಿರುವಂತ ವ್ಯವಸ್ಥೆಯನ್ನು ತಂದಿಟ್ರಲ್ಲ, ಅಂತಹ ವ್ಯಕ್ತಿಗಳ ಚರಿತ್ರೆಯನ್ನ ಕೇಳುವುದು ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕೇವಲ ಬಸವ ಪುರಾಣವನ್ನ ಬರೀ ಮನುಷ್ಯರಾಟ ಕೇಳ್ಯಾರ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಎಷ್ಟೆಷ್ಟು ವರ್ಷ ನಡೆದವಂತ ಮಾಡ್ರಿ ನೀವು ಬಸವ ಪುರಾಣ. ಇಲ್ಲೇ ಹಾಲ್ವಿ ಒಳಗ, ಅದು ಆಂಧ್ರ ಪ್ರದೇಶದ ಗಡಿನಾಡಿನೊಳಗೆ ಬರ್ತದ. ಆ ಹಾಲ್ವಿ ಮಹಾಂತ ಸ್ವಾಮಿಗಳು ಅಂತ ತಿಳ್ಕೊಂಡಿದ್ರು. ಹಾಲ್ವಿ ಮಹಾಂತ ಸ್ವಾಮಿಗಳು ಬಸವ ಪುರಾಣವನ್ನ ಎಷ್ಟು ದಿವಸ ಹೇಳಿಸ್ಯಾರ ತಮ್ಮ ಮಠದಾಗ ಅಂದ್ರ ಮೂರು ವರ್ಷ ಮೂರು ತಿಂಗಳ ನಿರಂತರ ಬಸವ ಪುರಾಣ ಹೇಳ್ಯಾರ ಅಂತ ನೋಡ್ರಿ ಅವ್ರ ಊರಾಗ. ಎಷ್ಟು ದಿವಸ? ಮೂರು ವರ್ಷ ಮೂರು ತಿಂಗಳ ನಿರಂತರವಾಗಿ ಬಸವ ಪುರಾಣ ನಡೆದದ. ಮೂರು ವರ್ಷ ಮೂರು ತಿಂಗಳು ಬಸವ ಪುರಾಣ ಹೇಳಕ್ ಬಂದವರು ಯಾರು ಪುರಾಣ ಹೇಳಕ್ ಬಂದಿದ್ರು? ಶಾಸ್ತ್ರಿ ಸ್ವಾಮಿಗಳಲ್ಲ, ಶಾಸ್ತ್ರಿ ಬಂದಿದ್ದ. ಅಲ್ಲೇ ಮದುವೆ ಆಗಿ ಅಲ್ಲೇ ಮಕ್ಕಳು ಮಾಡ್ಕೊಂಡು ಅಲ್ಲೇ ತೊಟ್ಟಲಾಗಿ ಇಟ್ಕೊಂಡು ಹೆಸರು ಇಟ್ಕೊಂಡು ಹೋಗಿದ್ದಂತವ. ಅಂದ್ರೆ ಮೂರು ವರ್ಷ ಮೂರು ತಿಂಗಳು ಅಂದ್ರೆ ಹೇಳುವಂತ ಅವ್ರು ಹೆಂಗಿರ್ಬೇಕು, ಕೇಳುವಂತ ಭಕ್ತರು ಹೆಂಗಿರ್ಬೇಕು, ಎಷ್ಟು ದಿವಸ ನಡೆಸಿರ್ಬೇಕು, ಅದು ಶ್ರದ್ಧಾ ಹೆಂಗಿರ್ಬೇಕು. ಇಲ್ಲೇ ತುಮಕೂರು ಜಿಲ್ಲಾದ ಒಂದು ಊರು ಬರ್ತೈತಿ, ಅದು ಒಂದು ಊರು. ಆ ಊರಾಗ ಬಸವ ಪುರಾಣ ನಡೆದಿತ್ತು. ಆ ಬಸವ ಪುರಾಣ ಏನ್ ನಡೆದಿತ್ತಲ್ಲ, ಬಸವ ಪುರಾಣ ನಡೆದಂತ ಟೈಮ್ದೊಳಗೆ ಸಾವಿರಾರು ಮಂದಿ ಕೇಳಾಕಂತ ಬರ್ತಿದ್ರು. ಹಿಂಗ ಬಸವ ಪುರಾಣ ಈಗಿದು ಇನ್ನೂ ಚಲೋ ಆಗಿಲ್ಲ ಬಸವ ಪುರಾಣ ನಮ್ದು. ಬಸವಣ್ಣ ಹುಟ್ಟಿದ ಮೇಲೆ ಬಸವ ಪುರಾಣ ಚಲೋ ಆಕೈತಿ. ಹಿಂಗ ಬಸವ ಪುರಾಣ ಕೇಳೋದಕ್ಕೆ ಸಾವಿರಾರು ಮಂದಿ ಬರ್ತಿದ್ರಲ್ಲ, ಅವರು ಬಸವ ಪುರಾಣ ಸ್ಟಾರ್ಟ್ ಆಗೋದಕ್ಕಿಂತ ಪೂರ್ವದೊಳಗ ಒಂದು ಗಿಡದ ಬುಡ ಕುತ್ಕೊಂಡು ಬಸವ ಪುರಾಣ ಹೇಳ್ತಿದ್ರು ಅವ್ರು ಸ್ವಾಮಿಗಳು. ಅಲ್ಲಿ ಎರಡು ಗುಬ್ಬಿಗಳು ಕುಂದಿರ್ತಿದ್ವು ನೋಡ್ರಿ. ಗುಬ್ಬಿಗಳು, ಗುಬ್ಬಿಗೂ ಎಷ್ಟು ಸಂವೇದನೆ ಐತಿ ಅಂದ್ರೆ ಆ ಬಸವ ಪುರಾಣ ಸ್ಟಾರ್ಟ್ ಆಗೋದಕ್ಕನ ಬಂದು ಕುಂದಿರ್ತಿದ್ವು ಅವು. ಒಟ್ಟ ಟೈಮ್ ಮಿಸ್ ಮಾಡ್ತಿರ್ಲಿಲ್ಲ. ಒಂದ್ ದಿವ್ಸ ಹೆಚ್ಚು ಬಂದೆ, ಒಂದ್ ದಿವ್ಸ ಕಮ್ಮಿ ಬಂದೆ, ನಾಳೆ ಹೋದ್ರಾತ ಬಿಟ್ಟು ಬಿಡು, ನಾಡ್ದು ಹೋದ್ರಾತ ಅಂತ ತಿಳ್ಕೊಂಡು ಹಂಗಂದೆ ಏನು ವಿಚಾರ ಎಂದ ಚಲೋ ಆಕಿತ್ತು ಅಂದ್ರಿಂದ ಬಂದು ಬಸವ ಪುರಾಣ ಕೇಳ್ತಿದ್ವು ಅವು. ಮೂರು ತಿಂಗಳು ಹಚ್ಚಿದ್ರು ಅವ್ರ ಬಸವ ಪುರಾಣ. ನಿಜವಾಗ್ಲೂ ಬಸವ ಪುರಾಣ ಹೇಳಾಕ ಮೂರು ತಿಂಗಳು ಟೈಮ್ ಬೇಕು. ನಮಗಿಲ್ಲಿ ಬಹಳ ಶಾರ್ಟ್ ಐತಿ ಟೈಮ್, ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ಅದ್ರ ಕಟ್ ಮಾಡಿ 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 ಯಾವ ಮುಖ್ಯ ಹೌದೋ ಅವನಷ್ಟೇ ಹೇಳುವಂತ ಪ್ರಯತ್ನವನ್ನು ಮಾಡ್ತೀವಿ. ಯಾವಾಗ ಗುಬ್ಬಿಗಳು ಬಂದು ಕುಂದಿರ್ತಿದ್ವು, ಬಸವಣ್ಣನ ವಿಚಾರ ದಿವಸ ಕೇಳ್ತಿದ್ವು, ಹಾರ್ತಿದ್ವು, ಹೋಗ್ತಿದ್ವು. ದಿವಸ ಕೇಳಿ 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 ಮೂರು ತಿಂಗಳಾದ ಮೇಲೆ ಬಸವಣ್ಣನವರು ಲಿಂಗೈಕ್ಯರಾದರು. ಬಸವ ಪುರಾಣ ಸಮಾಪ್ತಿ ಆಯಿತು ಅಂತ ತಿಳ್ಕೊಂಡು ಇಷ್ಟು ಹೇಳಿದ ಕೂಡ್ಲೇನ ಏನು ಗುಬ್ಬಿಗಳು ಕುತ್ಕೊಂಡು ದಿವಸ ಬಸವ ಪುರಾಣ ಕೇಳಿ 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 ಎಷ್ಟು ಅವು ಅಂತರ್ಗತ ಮಾಡ್ಕೊಂಡು ಬಿಟ್ಟಿದ್ವು ಅಂತಂದ್ರೆ ಬಸವಣ್ಣ ಲಿಂಗೈಕ್ಯ ಆದ ಅನ್ನುವಂಥ ಸುದ್ದಿಯನ್ನ ಕೇಳಿ ಆ ಎರಡೂ ಗುಬ್ಬಿಗಳು ಕೂಡ ಅಲ್ಲೇ ಪ್ರಾಣವನ್ನ ಬಿಟ್ಟಿದ್ವು ಅಂತ. ಆ ಎರಡೂ ಗುಬ್ಬಿಗಳು ಅಲ್ಲೇ ಪ್ರಾಣ ಬಿಟ್ಟಿದ್ದಕ್ಕಾಗಿ ಆ ಊರಿಗೆ ಹೆಸರು ಏನು ಬಂತು ಅಂದ್ರೆ ಗುಬ್ಬಿ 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 ಅನ್ನುವಂಥ ಹೆಸರನ್ನ ಅವ್ರಿಗೆ ಕೊಟ್ಟಾರ. ಇವತ್ತಿಗೂ ಸಹಿತ ತುಮಕೂರು ಜಿಲ್ಲಾದಾಗ ಗುಬ್ಬಿ ಅನ್ನುವಂಥ ದೊಡ್ಡ ತಾಲೂಕು ಐತಿ. ಆ ಊರಿಗೆ ಗುಬ್ಬಿ ಅಂತ ಹೆಸರು ಬಂದಿದ್ದೆ ಯಾಕಂದ್ರೆ ಬಸವಣ್ಣನ ಪುರಾಣ ಕೇಳಿ ಪ್ರಾಣ ಬಿಟ್ಟು ಗುಬ್ಬಿ ಹೆಸರನ್ನ ಆ ಊರಿಗೆ ಇಟ್ಟಾರ ಅಂತಂದ್ರೆ ಬಸವಣ್ಣನ ದೊಡ್ಡ ತಾಕತ್ತು ಹೆಂಗಿರ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಡ್ರಿ. ಬಸವಣ್ಣನ ಪುರಾಣ ಕೇಳಾಕ ಗುಬ್ಬಿನ ಬರ್ತಾವ ಅಂತಂದ್ರೆ ಇಂಥದ್ದೊಂದು ಅದ್ಭುತವಾದಂಥ ವ್ಯವಸ್ಥೆಯನ್ನ ಮಾಡಿ ನಿಮ್ ಮುಂದೆಲ್ಲ ಇಟ್ಟಾರ. ಇಷ್ಟು ಅದ್ಭುತವಾಗಿರುವಂತ ಚರಿತ್ರೆಯನ್ನ ತಮ್ಮ ನಿಮ್ ಮುಂದೆ ಹೇಳಾಕತ್ತೀವಿ. ಸಂಕದವ್ರು ಯಾರು ಇದನ್ನ ತಪ್ಪಿಸ್ಕೊಳಕ್ ಹೋಗಬಾರದು. ಇದು ನೆಪ, ಪಟ್ಟಾಧಿಕಾರ ಅನ್ನುವಂಥದ್ದೊಂದು ನೆಪ. ಈ ನೆಪದೊಳಗೆ ಅದ್ಭುತವಾಗಿರ್ತಕ್ಕಂಥ ಪ್ರವಚನವನ್ನ ಕೇಳೋದೇನೈತಲ್ಲ, ಇದು ಒಂದು ದಾರಿ ನಮ್ಗೆ. ಅಪ್ಪ ಪುಣ್ಯ ಪ್ರವೇಶವಾಗಿರ್ತಕ್ಕಂಥ ಅಪ್ಪ ಬಸವಣ್ಣನವರು ಹುಟ್ಟಿದ್ರೆ ಹೆಂಗ, ಇದನ್ನ ಭೀಮ ಕವಿಗಳು ಬರೆದಿರೋದ್ರಿಂದ ಹರಿಹರ ಒಂದು ಮಾತನ್ನು ಬೇರೆ ಹೇಳ್ತಾರೆ. ಹರಿಹರ ವಿಚಾರಧಾರೆಯನ್ನು ತೆಗೆದುಕೊಂಡ್ರೆ ಶಾಪಗ್ರಸ್ತನಾಗಿ ಭೂಲೋಕದೊಳಗ ಶಾಪ ವಿಮೋಚನೆಗಾಗಿ ಬಸವಣ್ಣ ಬದುಕಬೇಕಾಯ್ತು ಅಂತ ತಿಳ್ಕೊಂಡು ಹರಿಹರ ಹೇಳಿದ್ರೆ, ಆದ್ರೆ ಇದು ಬಸವ ಪುರಾಣ ಆಗಿರೋದ್ರಿಂದ ನಾವು ಭೀಮಕವಿಯವರದೇ ವಿಚಾರವನ್ನು ಹೇಳ್ಬೇಕಾಗ್ತದೆ. ಬಸವಣ್ಣನವರ ಹುಟ್ಟಿನ ಬಗ್ಗೆ ಅವ್ರು ಹೇಳ್ತಾರೆ. ಯಾವಾಗಾದ್ರೂ ಒಬ್ಬ ವ್ಯಕ್ತಿ ಭೂಮಿ ಹುಟ್ಟಬೇಕಾದ್ರೆ ನೋಡ್ರಿ ನೀವು, ಈ ಲ್ಯಾಂಡ್ ಈ ದೊಡ್ಡ ದೊಡ್ಡ ಅಧಿಕಾರಿ ವರ್ಗದೊಳಗೆ ಒಂದೇನಾದ್ರೂ ವ್ಯಕ್ತಿಗಳು ಅದನ್ನ ಸರಿಯಾಗಿ ತುಗುಸಕ್ ಆಗ್ಲಿಲ್ಲ ಅಂತಂದ್ರೆ ಆ ಜಾಗಕ್ಕೆ ಒಬ್ಬನ್ ಟ್ರಾನ್ಸ್ಫರ್ ಮಾಡಿ ಇನ್ನೊಬ್ಬನ್ ಟ್ರಾನ್ಸ್ಫರ್ ತೊಗೊಂಬಂದು ನಿಂದ್ರಿಸುವಂತದ್ದು ಪದ್ಧತಿ ಹೆಂಗ ಈ ಕಲಿಯುಗದೊಳಗನು ಸಹಿತ ಭೂಮಿ.